ಮನ್ ಬಾಬು ಗೌಡ್ರ ದಾಸ ಹೋಗಿ ಹೇಳುನ್ರಿ. ಹೇಳಿ ಏನೇ ಮಾಡಿ ಮುಗ್ತಾನ ನೋಡ್ನ.
ನಮಸ್ಕಾರ. ನಮಸ್ಕಾರ ಬಾಪು. ಬರ್ರಿ. ಏನೇನ ಸಮಾಚಾರ?
ಈಗ ಮೊನ್ನೆ ನಮ್ಮ ಹುಡುಗರ ನೀರ್ ಸಂಬಂಧ ಜಗಳದಾರ. ಒಟ್ಟ ನೋಡಿ ಬಗೆಹರಿಸ್ರಿ ಅವ್ರ ಇವನು ಬಡ್ದಾರತ್ತಿವ್ರ. ಬಗೆಹರಿಸ್ರಿಲ್ಲ.
ಬಾಳ ದಿನ ಆಯ್ತು ನಿಮ್ಮಂತ ಅವ್ರದ ಹಾದಿ ಕಾಯಕತ್ತಿದ್ದು. ಇನ್ ಇವನ್ ಕೈಯಾಗ ಸಿಕ್ರ ನಿಮ್ ಬಾಳೆ ಹಡ್ದ ಹನ್ಯಾಡ ಮಾಡ್ತಾನ ಅವ ಇನ್ನ.
ಅದೇನ್ ಬರ್ ಜಗಳ ಬಿಡುವ, ಕೋಳಿ ಜಗಳ ಎಲ್ಲ ಬಂದ್ ಎಲ್ಲ ಸುದ್ದ ಮಾಡ್ತ ನೋಡಿ. ಯಾಕೆ ಹಂಗಿದೆ ಅಂತ ಜಗಳ ಇರುವವು ಬಾಳ ತಲಿಕೆ ಕೆಡಿಸ್ಬೇಡ. ಎಲ್ಲ ಅದನ್ನ ನನಗೆಲ್ಲ ಸಿದ್ಧ.
ಹಂಗ ಪುಣ್ಯ ಕಟ್ಕೋರಿ, ಬಂದ್ ಬಗೆಹರಿಸ್ರಿ ಅಂತ.
ನಾನ್ ಬೀಳುದ ಬಿದ್ದಂಗ ಐತಪ್ಪ.
ಸಂಜೆ ಹೊಂಟ ಬರ್ತಾರೋ, ರೆಡಿ ಆಗರಟೆ ವ್ಯವಸ್ಥೆ, ಸಂಜೆ ವ್ಯವಸ್ಥೆ ಮಾಡ್ರಟ.
ವ್ಯವಸ್ಥೆ.
ಆಯ್ತ್ ಆಯ್ತು. ಕಾಲ್ ಬರ್ತೇನ್ರಿ, ಒಂಟ ಬಂದ್ ಬಗೆಹರಿಸ್ರಿ.
ಬಗೆಹರಿಸ್ತಾರ ತೋರಿ ನೀವು ಸಂಜೆ ದಟ ನೋಡ್ತೀರಿ, ಎಲ್ಲ ಬಗೆಹರಿಸ್ತಾರ ನಮ್ಮ ಮುಖ್ಯ.
ಸುಮ್ಮನೆ ನಡ್ರಿ.
ಹಾ.
ಬರ್ತಾನ.
ಹಾ.
ಇದೇನ್ ಬರ್ತಾವ ನಡುವ ಮುಗ್ಸ್ಕೊಂಡ್ ಬರ್ತಾನ ಅಂತ ದಿನ ಹಾಕಿ ಮುಗಿಸ್ ನೋಡಿ.
ಮುಗಿಸ್ಕೊಂಡ್ ಹೇಳ್ರಿ ಹಂಗಾರ.
ಯಾರು ಯಾರು ಹೋಗೋಣ.
ಹೋಗೋಣ್ರಿ ಅವ್ರ ಸಿಕ್ಕೊಂಬರ್ ನಡಿ.
ಏನ್ ಬಾ ಹುಡುಗ, ಬಾ ಪರಿ ಹರ್ಕೊಂಡ್ ಬರ್ನು, ಇದೇನ್ ದೊಡ್ಡ ಮಸ್ತ್.
ನಡಿ ನಡಿ, ಎಲ್ಲ ತೆರ್ಕೊಂಡ್ ಬರು.
ಪಸನ ಪಸನ.
ಯಾರು ಹಿಂಗ್ಯಾಕ್ ಚರಾತಾರ ಕಿಂಕ ಪ್ಯಾಡ್ನಂಗ? ಏನಾಗೈತೆ?
ಹಣ್ಣು ಕುರುಬ ಮತ್ತ ಅವ್ರ ಹೆಂಡ್ರ ಮಗಳ ಕೂಡಿ ನಮ್ಮ ಅಮ್ಮರನ್ ಬರ್ತಾರ, ಬರ್ಲಿ ಅಟ ನೀವು.
ನಮ್ಮ ಹುಲಿಯನ್ ಬರ್ದಾರ ಅವ್ರ? ಬ್ಯಾಟಿ ನಾಯಿ ಅಂತ ಇಡ್ಸಿ ಮಕ್ರ. ತೆಗೀರ್ ಗಾಡಿ, ಕುಡ್ಗೋಲ್ ಎಲ್ಲೈತೋ ಕುಡ್ಗೋಲ್.
ಅಲ್ಲಿ
ಹುಡುಗ ಗಾಡಿ ದೋರ್ಲೆ ಹೋಗೋಣ, ನೋಡೇ ಬಿಡ್ನ ಅವ್ರನ್ನ ಅಂತ ಏನೈತಿ ಗೊತ್ತಾಗ್ತೈತಿ ಇವತ್ತು. ಬರಕ್ನ ಬಾರ್ಲೆ. ಏ ಕೊಡು ಗಾಡಿ. ಸಮಾಧಾನ ಬಿಡಿ. ಏ ಯಾಕೋ ಏನಾತು?
ಈ ಪೆಟ್ರೋಲ್ ಕುಲ್ಲ ಆತನ್ರಿ ಸಕಾರ.
ಪೆಟ್ರೋಲ್ ಕುಲ್ಲ ಮಾನ್ಯ 50 ರೂಪಾಯಿ ಕುಡ್ಲೆ ಏನ್ ಮಾಡಿದವನ?
ನಾಲ್ಕು ಸಲ ಹೊಲಕ್ಕೆ ಹೋಗಿ ಮೇವ್ ತರ್ಬೇಕು, ಕುಲ್ಲಾನ ಆತ್ರಿ ಅದ.
ಚಲೋ ಗಂಟ್ ಬಿದ್ದ ಮಾರ. ಏ ಒತ್ರಿ ಹೆಂಗ್?
ಹುಡುಗ್ರು ಒತ್ರಿ, ಒತ್ರಿ. ಏ, ಒತ್ರಪ್ಪ,
ಶಬಾಷ್ ಒತ್ರಿ. ನೋಡ್ ಏನೇನಾಗಿತ್ತು ಅಲ್ಲಿ?
ಏನ್ ಜಗಳ ಆಡ್ತಾರಪ್ಪ.
ಏನ್ ಹೊಚ್ಚ ಏನ್ ನಿನಗ್ ಹಿಂಗ್ಯಾಕ್ ನನಗ?
ಇಲ್ರಿ ಸಕಾರ, ಸಕಾರ ನಿಮಗ ತೋರಿ.
ಬಾ ಜಲ್ದಿ ಬಾ.
ಬಂದ್ರಿ ಸಕಾರ, ಮತ್ತ ಪಟ್ ಪಟ್ ಮುಗಿಸುನು ನಡ್ದ್ ಬಿಡ್ನು, ಅಚ್ಕಟ್ ಬಡ್ದು ಇಚ್ಕಟ್ ಬಡ್ದು ನಡ್ದ್ ಬಿಡ್ನ್ರಿ. ಸಂಜೆ ಅವಸ್ಥೆ ಮಾಡ್ಕೊಂಡ ಅಟ್ ನಬದು ನಾವ್ ತಿಕ್ಕ ನೋಡ್ರಲ್ಲ.
ಎಲ್ಲ ಗೊತ್ತೈತಿ ಬಾರೋ ಹರ್ಚಿಕೆ.
ನೀ ಏನ್ ಬಿಡೋಪ, ಇದ್ರು ಎಲ್ಲ ಮಿಕ್ಕಿದ್ ಗಿಡಿದಿ.
ದಿನ ಅಂತ 108 ನ್ಯಾಯಗಳ ಬಗ್ಗೆ ಹರ್ಸ್ಕೊಂಡು ಮತ್ತೆ ಇದೇನ್?
ನೀ ಬಗಿ ಹರ್ಸ ಅಲ್ಲೇನಪ್ಪ, ಅಲ್ಲೆಟ್ ಬಡದ್ ಇಲ್ಲೆಟ್ ಬಡದ.
ಎಲ್ಲ ಇವ್ರು ಗಪ್ಪ, ಹಂಗೆಲ್ಲ ವಾಯ್ನ ಮಾಡಬೇಡ.
ಹಂಗೆಲ್ಲ ಮಾಡಿದಾಗ ಅಣ್ಣ ಆಗುದು ನಮ್ಗ. ಹಿರಿಯರಿಗೆ ಅಣ್ಣ ಆಗುದು ಹತ್ತಿರಂತ.
ಹ್ಮ್.
ಮತ್ತ
ಹೊಟ್ಟಿ ಹೊಟ್ಟಿ ಬದನ ನೋಡ್ರಿ ಚೆನ್ನಾಗಿ.
ಮತ್ತ ಇದನ್ನ ಹೆಂಗ್ ಮುಗ್ಸಾವ? ಇದೇನ್ ತಾಸಳೆ ಮಾಡವು?
ಒಂದ್ ಬಟ್ಟಿಗೆ ಉಗುಳ್ ಹಚ್ಚಿ ಒಂದ್ ಬಟ್ಟಿಗೆ ತೋರ್ಸುನು ಬಾ, ನೀ ಯಾಕೆ ಅಂಜಿದಿ? ಏನು ಅವ್ರದ್ದು ಏನೇನ್ ನ್ಯಾಯ ಅನ್ಬೇಕು ಏನು?
ಅವ್ರ ಇದ್ದುದು ಅಂತಂದ್ರ ಗಿಡ್ಯಾಗ ಎಲ್ಲ ಇರುವ ನಾವು ನ್ಯಾಯಗಳೆಲ್ಲ ಇದ್ದದ್ದು ಎಲ್ಲ ನಾವು ಬಗೆ ಹರ್ಕೊತ್ ಹೋಗುದ್ಲ ನಾವು. ಅವ್ರ ಎಟ್ ಮಾಡ್ತಾರ ಅಟ್ ನಮಗ ಅನ್ನ ಐತ್ರಿ. ಹಂಗಂತೀರಿ ಸೌಕಾರ?
ಏನು ಒಣ ತಿಂತ ಬಿಡಪ್ಪ, ಏನ್ ಹುಚ್ಚು.
ಹ್ಮ್.
ಪಟ್ನ ನ್ಯಾಯ ಮುಗಿಸುನು.
ಹ್ಮ್.
ಡಾಬಾಕ್ ಹೋಗ್ಬಿಡ್ನು.
ಬಾಬಾಕ ಹೋಗುನ್ರಲ್ಲ.
ಹೋಗುನು.
ಹಾ ರೀ.
ಕೆಲ್ಸ ಹೊರ್ಕ್ ಮಾಡ್ಕೊಂಡ್ ಬರ್ನು.
ಮೈನ್ ಯಾವ್ದೋ ಬಂದಿತ್ರಲ್ಲ, ಅದ್ ಯಾವ ನ್ಯಾಯ ರೀ? ಅದೊಂದ್ ಯಾವ್ದೋ ಬಂದಿತ್ರಲ್ಲ ಮೈನಿ, ಅದೇನೋ ಬ್ಯಾರೆ ಗದ್ಲಾಗಿತ್ತರ್ಲ ಅದ.
ಅದ ಗಜ್ಮ ಗದ್ಲ ಬರುವ ನಿನ್ಗೇನ್ ತಿಳಿತೈತಿ?
ಎಲ್ಲಾ ಗದ್ಮ ಅದಂತ ಬರ್ತಾವಂದ್ರಿ ನಿಮ್ ತಾಕ.
ಹಾ.
ಏ ಬನ್ನಿಪ್ಪ, ನಾವು ಚಪ್ಪಲ್ ಒಂದ್ ಹಾಕಿನ ಕಡೆ ಈ ಕಡೆ ಬರ್ರಿ ನೀವು.
ಏನ್ ಹಾದಿ ಕತ್ತ ಹಾದಿ ಬಾ.
ಕಪ್ಸ ಅದೇ ಈಗ ನಡ್ತಾವಲ್ಲ ಎಲ್ಲ ಚಲೋ ಅದೇ ಯಾವ ಸಿಗೊಂಡ್ ಈಗ.
ಹೆವಿ ಹೆವಿ ಬೇಕು ನಮ್ಗೆ ಕಡೆ ಡಾಂಬ್ರಿ.
ನಿಮ್ಗೆ ಡಾಂಬ್ರಿ ಬೇಕು ಬಾ ಇಲ್ಲಿ ನೋಡ್ಲ ಈಗ.
ಏನು ಹೆಣ್ಮಕ್ಳ ಜಗಳಾಡಿ ಎಲ್ಲ ಸತ್ಯನಾಶ ಆಯ್ತು, ತಿಳಿ ಪೈಲಿ ಎಲ್ಲ ಹೊಡ್ಕೊಂಡ್ ನಾಶ ಆಗತ್ತಾವು.
ಹ್ಮ್.
ಅವ್ರ ಏನು ನಿರ್ಣಯ ಮಾಡ್ಬಿಡ್ನು.
ಮಾಡ್ಲ.
ಹಾ.
ಮಾಡ್ಲ.
ಹ್ಮ್. ಕೆಲಸ ಗೊತ್ತ ಮಾಡು.
ಕೆಲ್ಸ ಬುರುಫ್ ಮಾಡಿ ಬಂದ ಬಿಡ್ನು ನಾವು.
ಹ್ಮ್. ಹ್ಮ್. ಅಲ್ಲಿ ಏನ್ ಕೂಡಿ ಅಂತ ಕಾಣ್ತೈತಿ.
ಏ ತರ್ ತರ್
ಏ.
ಹುಡುಗರು ಬ್ಯಾಸೊತ್ತ ಆಮಲ ಇನ್ನ ಬಾಳ ದೂರ ಐತಿ, ಒತ್ರಿ ಹೇಳ್ತ ಬಡ ಬಡ ನಿನ್ನು.
ಹುಡುಗರು ಬರ್ರಿ ಹುಡುಗರು.
ಏ ನಡ್ರಿ ಹುಡುಗರ, ಮುಂದ್ ನಡ್ರಿ.
ಬರ್ರಿ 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 ಒತ್ತರ್ ಬರ್ರಿ.
ಇನ್ನ ಎಷ್ಟ್ ದೂರ ಐತಿ ಅವ್ರ ಹೊಲ?
ಐತ್ ಬರ್ರಿ ಇಲ್ಲಿ.
ಎಷ್ಟ್ ಮಂದಿ ಅದಾರ ಅವ್ರ?
ಏ ದಾರಿ ಅವ್ರು ಬಾಳ ಮಂದಾರ.
ಬಾಳ ಮಂದಿ ಅದಾರು. ಏನ್ ಎಲ್ಲಾರು ಗಾಂವ್ ಅದಾರು, ಹೆಂಗ್ ಅದಾರ?
ಏ ಅಣ್ಣ, ನಿನ್ನದ್ ಗಾವಿಲ್ಲ ಬಾ ಅಣ್ಣ ಒಟ್ಟವ್ರ.
ಆಯ್ತ್ ನಡಿ ನಡಿ.
ಏನಪ್ಪ ನಿಮ್ ನ್ಯಾಯ?
ಏನ್ ಮಾಡಿ ಜಗಳ ಐತಿ ಬಿಡಪ್ಪ, ಇದ ಮಾಡಿ ಬಗೆಹರ್ಸದ್ನ.
ಏ ಬಾ ಇಲ್ಲಿ, ಬಾ ಇಲ್ಲಿ. ಈ ಸೊಕರ ಆಟ ಬಿಡ ಅವ್ರನ್ನ. ಮಾನ್ಯ ಏನ್ ಮಾಡಿದ ನಮ್ಮ ಹುಡುಗನ ಬರ್ದೈತಿ ಯಾಕ ಅವನ? ಒಬ್ನ ಬ ಅದಾನ ಬರ್ದೈತಿ.
ಏ ಮಾನ್ಯ ಹಂಗ ಜಗಳಾಡ್ತಾನ ಎರಡ್ ಸಲ ಆತ, ಅವ ಜಳಕ ಬರ್ತಾನ, ನಾವೇನ್ ಮಾಡೋಣ?
ಯಾಕಂದ್ರ ಒಬ್ಬ ಅದ ಅಂತ ಬಿಡ್ದ ಅವನ.
ಯಾರು ಒಬ್ಬ?
ನಾಲ್ಕ್ ಮಂದಿ ಅದಾರಲ್ಲ ಇಲ್ಲಿ, ಹಿರಿಯರ್ ಅದಾರಲ್ಲ, ಕೇಳ್ಬೇಕ ಅವ್ರನ್ನ.
ಏ ನಾವು ಹೇಳಾಕ ನೀ ಯಾಕೋ
ಏ ಹಿರಿಯ ಬಿಡ್ನಿ ಅವ್ರನ್ನ, ಇವ್ರ ಜೋಡಿ ನಾ ಮಾತಾಡ್ತಾ ಬಿಡ್ನಿ.
ಯಾರ
ಹಿರಿಯರ್ ನಮ್ಮ ಮುಂದ್ ಬಂದ್ ಹೇಳಕ್ ನಿನ್ಗೇನಾಗಿತ್ತ?
ಹೇಳಾಕಲ್ಲಪ್ಪ, ಒಮ್ಮೆ ಬರೋದು ಜಳಕ ಹೊಳೆ ಹೊಳೆ.
ಏನ್ ಹಳೆ ಹೊಕ್ಕಿ ಆ ಹುಡುಗನ್ ತೆಗಿ ಹೊಡ್ದೀಗ.
ಏನ್
ನೋಡ್ರಿ ಪಟೇಲ್ರಿ, ಇಲ್ಲಿ ಕೈ ಸಕಟ ಮುರ್ದಾನ್ರಿ, ಇಲ್ಲಿ ತಲಿ ಹಂಗ ಹೊಡ್ದಾನ್ ನೋಡ್ರಿ.
ಕೈ ಮೂರ್ತಿ. ಹಾ.
ನೀವು ಏನ್ ಬಗೆಹರ್ಸ್ರಿ ಹರ್ಸ್ರಿ ಹಂಗಾರ.
ಏನ್ ಬಗ್ಗೆ ಹರಿಸ್ತೇ?
ಹರ್ಸ್ರಿ, ಏನೋ ನಮ್ದು ಏನ್ ಜೋಲಿ ಐತೆ ಏನೋ ಬಗೆಹರ್ಸ್ರಿ.
ನೋಡ್ಪಾ ಹಿರ್ಮನ್ಷ, ನೀನ ಮುಗಿಸ್. ಏನ್ ಮುಗಿಸ್ತಿ ಮುಗಿಸ್, ಹೆಂಗ್ ಮುಗಿಸ್ತಿ ಮುಗಿಸ.
ಏ ಕುರ್ಚಿ ತಗೋರಿ ಅಣ್ಣ.
ನೀ ಒಬ್ಬ ಸಿಕ್ಕ ಬಿಡ್ತಾನ ಬಿಡಿ, ಇಲ್ಲ ನಾ ನುಗ್ಗತ್ವಾ, ನೀ ಹೋಗ್ನಿ, ನೀ ಬಿಡ್ನಿ.
ಏರ್ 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 ಸುಳ್ಳ ಬಡ್ದಾಡಿ ಏರ್ ಕೈ ಕಾಲ್ ಅವನೊಂದ್ ತೆಗಿ ಹೊಡ್ದ್ರಿ, ಮತ್ ನೀವ್ ಏರ್ ಕೈ ಕಾಲ್ ಮುರ್ಕೊಂಡ್ರೆ ಮತ್ತೆ ಶಾಂತ ಇರ್ರಿ. ಇದ ಹಿಂಗ ಮಾಡಾಕ್ ಹೋಗ್ಬೇಡ.
ಇಲ್ಲ.
ನಿನಗೆ 2 ದಿನ, ನಿನಗೆ 2 ದಿನ ವಾಟ್ನಿ ಮಾಡ್ಕೋರಿ. ಒದೈತಿರಿ ನೀರ್ ಹಾಕೋರಿ. ಅಣ್ಣ ತಮ್ಮ ಇದ್ರ ಹೆಂಗಿರ್ಬೇಕು? ಆಗಿ ಮುಗಿ ಹಂಗಿರ್ಬೇಕ. ಇರ್ತೀರಿ ಕತ್ತಿ ಮುಗಿ ಹಂಗ ಇರ್ತಾರ. ಕಟ್ಟಿ ಹೋಗೋಣ ನೋಡ್ರ.
ಬರ್ರಿ ಬರ್ರಿ.
ಈಗೇನೇನ್ ಮುಗಿಯೋ ಕಾಣಂಗಿಲ್ಲದ.
ಬೈರಿ ಬೈರಿ ಬೈರಿ.
ನಿಮ್ಮ ಆಜೆ ತಗೋತ ನೋಡ್ರಿ.
ಏ ಸಾಕಾರ ಕಳ್ಸಟ ಅವನ. ನಮ್ ಹುಡುಗ ಒಬ್ಬ ಅದಾನ ತಂದ ಬರ್ದಾರು. ಇವತ್ತ ಅವ್ನ್ ಹರ್ದ ಹನ್ನೆರಡು ಮಾಡವ್ರ ನಾವ. ಹಚ್ಕೋರ ಅವನಟ ಮುಂದ್ ಹಚ್ಕೋರ ಅವನ.
ಸೋಮವಾರ ಬ್ಯಾಗಡ್ಗೆ ಅಂತ ಅಡ್ಸಿ ಮಾತ್ ನೀನ್ ಜಗಳ ಹಚ್ಚಾಕ ಬಂದಿ ಇದೆ.
ಏ ಹಂಗಲ್ಲೋಪ, ಬರ್ದಾನವ ನಮ್ ಹುಡುಗನ.
ಬಲ್ಲಿ ಯಾವಾರ ಮುಗಿಸೋದು ನಾನು ಒಂದಿನ ಶಾಂತ ಹಿಡಿ, ಒಂದ್ ಸ್ವಲ್ಪ ಹಂಗ ಏನ ಕೇಳು ತಳಮನೆ ಕುಂಡ ಬಾಯ್ದೆ ಏನಾದ್ರು ಮಾಡು.
ಆಕಿನ ಇವತ್ತು ಒಟ್ಟ ಬಿಡಂಗಿಲ್ಲ ಆಕಿನ.
ಬಿಡಂಗಿಲ್ಲ, ಒಬ್ಬ ಅದ ಅಂತ ಬರ್ದಾನವ.
ಅದು ಹಾ ಹೇಳಪ್ಪ, ನಿನ್ನೇನಾಯ್ತು? ಇದು ಮಾಡ ನ್ಯಾಯ ಐತ್ನಲ್ಲ, ಇನ್ನಾರು ಮುಗಿಸ್ತಾನ ನಿಂದು ಒಂದು ತಿಂಡಿ ನಿನಗೆ ಹೆಚ್ಚ ಐತ್ನಲ್ಲ. ಹಾ ಹಾ ಬರ್ತನ ಸಂಜೆ 5 ಗಂಟೆಗೆ ಬರ್ತನ. ಹಾ ಆಯ್ತಾಯ್ತು. ಹಾ
ನಾವತ್ ಇಲ್ದಾಗ ನಮ್ ಹುಡುಗನ ಬಡ್ದಾರ.
ಹಾ
ಇವತ್ ಅನಿಕೆಪ್ಪ ನಾವ್ ಬಡ್ದ ಮುಂದಿನ ಮಾತ್ ಮಾತಾಡವ್ರ. ಅವತ್ತೇನಾರ ನಾ ಇದ್ದೀನಿ ಅಂದ್ರ ಇವನ್ ಬೀಜ ಅದ ಬೈಕ್ ಅದ ಗೊತ್ತಾಗದಂಗ ಆಗ್ತತೆ.
ಹ್ಞೂ ಇದೇನಾ ದೊಡ್ಡದಲ್ಲ, ಬಾಳ ತಿರ್ಸ್ಬೇಡ.
ಏ ಬಿಡಿದ್ ಹೆಂಗಾರ ನೋಡ್ರಿ, ನಮ್ ಹುಡುಗನ್ ಹೆಂಗ್ ಬರ್ತಾರ ನೋಡ್ರಿ ಅದ.
ನೋಡ್ರಿ ಸಾಕಾರ.
ಆ ದಿನ ಸಾಯ ಹೋದವ. ಏನ್ ಮುಗ್ಸುನು ಅದೇನ ಇದಲ್ಲ. ಯಾಕಪ್ಪ ನೀರ ಅದ್ರ ಸಲ ಏನ್ ಜಿಗದಾಡತಿ?
ಮಾನ್ಯ ಅನ್ರಿ ಇವ ಇವನ್ ಸಂಬಂಧ ನಮ್ಮ ಅವ್ವ ಹೋಗಿ ಬಾವಿ ಬಿದ್ದಾಳು.
ಬಾಯಿ ಬಿದ್ದಾಳು.
ಯಾಕಪ್ಪ ಏನ ಏನ್ ಹಂಗ ಹೆಂಗ್ ಆದ್ರ ಏನು ಹೊಳ್ಳಿ ಬರ್ತಾವ ಹೆಂಗೇನ?
ಸಾವ್ಕಾರ ಸಾವ್ಕಾರ ನಾ ಅವತ್ತೇನು ಮಾಡ್ಲಿಲ್ಲ ಸಾವ್ಕಾರ. ಇವ್ರ ಬಡ್ದಾಡತ್ನಾಗ ನುಗ್ಸಾಡಿ ನುಗ್ಸಾಡಿ ಒಂದಿಟ್ ಹೋಗಿ ಹತ್ತಿರಾಗ ಆಯ್ಕೆ ಹೋಗಿ ಬಾವಿ ಸಿಗದ. ನಾ ಏನ್ ಮಾಡ್ಲಿ ಸಾವ್ಕಾರ?
ಅದ್ ಇವಂಗೂ ಗೊತ್ತಾಗಂಗಿಲ್ರಿ. ಇವ್ರು ಬಂದ್ ನೋಡ್ರಿ ಈಗ ಹಿಂಗ್ ತಡ ತಡ ನಮಗ್ ಮಾತಾಡತಾರ.
ಇವ್ರ ಇದ್ದಾರ ಬಿಟ್ಟಾರು, ಅವಾಗ ಇದ್ದಾರ
ನಿಮ್ಗೇನ್ ಗೊತ್ತ್ರಿ?
ಸಾವ್ಕಾರ.
ಬಿಟ್ಟಾರು ಏನಿದ್ದಾವ.
ಮಕ್ಳ ನೀವು ಸಲುವಾಗಿ ನಮ್ಮ ಮದ ಫೋನ್ ಕಾಳದವು ಮತ್ ಬರೋದ ಹೊಳ್ಳಿ ಮತ್ ತನಗರ ಇರತ್ತ. ಅದಕ್ಕ ಈಗ ಮುಗಿಸ್ತು. ತುಳ ದೊಡ್ಡದು ಮಾಡಬೇಡ, ದೊಡ್ಡದು ಮಾಡಿದ್ರೆ ಗುಡ್ಡ ಆಕೈತೆ.
ಏ ದೊಡ್ಡದೇನ್ ಮಾಡುದ ನಮ್ಮಾರ ನೋಡ್ಲಿ ಎಟ್ ಮಾಡ್ಯಾರ ಅವ್ರ, ಏನೆಲ್ಲ ಮಾಡ್ಯಾರ.
ಏನ್
ಕೈ ಮುರ್ದಾರ, ಕಾಲ್ ಮುರ್ದಾರ, ಇದಕ್ಕೆಲ್ಲಾ ಯಾರ್ ಜವಾಬ್ದಾರಿ?
ಹಂಗಾರ ಈಗ ನಮಗೂ ನಮ್ಮ ಅವ್ವ ಹೋಗ್ಯಾವಪ್ಪ ತಂದ್ ಕೊಡ್ತಾರ ಇವ್ರ.
ಹಾ ಏನ್ ನಿಮ್ ಅವ್ವ ಹೋಗ್ಯಾಳ, ನಿಮ್ ಅವ್ವ ಬೇಕಾಗಿ ಹೋಗ್ಯಾಳ ಅಲ್ಲಿ
ನಾವ್ ಜೀವಂತರ ಅದಾನ ನಮ್ಮ ಅವ್ವ ಹೋಗ್ಯಾಳ ಈಗ ನಾವ್ ತಂದ್ ಕೊಡ್ತಾನ ಇವ.
ಅಂದಾರು.
ಏ ತ್ರಾ ಕೊಡಕಪ್ಪ.
ಏ ಹಂಗಲ್ಲೋ ಹುಡುಗ ಬಡ ತಲಿ ಹೊಡ್ದಾನವ.
ಅವನ್ನ ಸುಳ್ಳ ಜಗಳಾಡತ್ತಾರು.
ಎಲ್ಲ ಎಲ್ಲ ಬಾ ತಮ್ಮ, ಇದೆ ಕೊಂಡ್ ಬಾ, ಎಲ್ಲ ಮುಗಿಸ್ನು ಬಾ. ಇದೇನ್ ದೊಡ್ಡದು ಮಾಡ್ಬೇಡ.
ಎರಡ್ ಸಾವ್ಕಾರ ಏನ್ ಮಾಡ್ನೋ ನೋಡಲ್ಲಿ ತಲಿ ಎಲ್ಲಾ ಹೊಡ್ದಾನ ಹುಡುಗಂದ. ಇವ್ರೇನ ಅವ್ವ ಅಪ್ಪ ಮಕ್ಳ ಎಲ್ಲಾರು ಬಂದ್ ಬಿಡಿದ ಅವನು ಒಬ್ಬದಾನತ್ತಂದವ. ಕೇಳಾರ್ ಕೇಳಾರಿಲ್ಲ ಅವಂಗ ಯಾರ ಹೇಳ್ರಿ ಈಗ ನೀವ.
ಹ್ಯಾಂಗಪ್ಪ ಈ ನಮೂನಿ ಬಡದ್ರ ಹೆಂಗ ಏನ್ ಚಂದ ಅನಸ್ತೈತಿ ಹಂಗ?
ಯಪ್ಪ ಅವನ್ ಜಳಕ ಬರ್ತಾನವ.
ಏನ್ ಏನ್ ಜಗಳ ಬರ್ತಾನ ನೋಡಾಕ ಎಲ್ಲ ಸಮಾಧಾನ ಹುಡುಗ ಜಗಳ ಜಗಳ ಮಾಡಾರ ಅನ್ಕಂತಾನ.
ಜಗಳಾಡ್ದಲ್ಲ, 2-3 ಸಲ ಜಗಳಾಡ್ದಾನವ. ಏನ್ ಹಂಗ ಅವ್ನ ಜೋಡಿ ಏನ್ ಜಗಳಾಡ್ಕೋತ ಮಾಡ್ಕೋತ
ಹೆಂಗ್ ಏನ್ ಮಾಡ ನೋಡ, ತಲಿ ಹೊಡ್ದಿ ಕೈ ಮುರ್ದಿ ಏನ್
ಸಾವ್ಕಾರ ಅದನ್ ಬಿಡವ, ನಮ್ ಹುಡುಗನ ಈಗ ಬಡ್ದಾನ. ಈಗ ನಾವು ಅವ್ನ್ ನುಗ್ಗ ಹರ್ದ ಅವ್ನ್ ಏನ್ ಮಾಡ್ಬೇಕ್ ಮಾಡ್ತು, ಆಮೇಲೆ ಮುಂದಿನ ಮಾತಾಡ್ ನೀವು.
ಬೇಡ, ಏನ್ ದೊಡ್ಡದು ಮಾಡೋದು ಬೇಡ. ಇಟ್ಟ ಇದ ಮುಜ್ ಮಾಡಿ ಮುಗಿಸ್ಬಿಡ್ ನಾವು.
ಮುದ್ ಮಾಡಂದ್ರ ಅವ್ನ್ ಏನೆಲ್ಲ ಮಾಡ್ಯಾರ ಈಗ ಅವ್ರ.
ಏನ್ ದೊಡ್ಡದು ಮಾಡ್ಯಾರ ದೊಡ್ಡದಾಕೈತಿ, ಸಣ್ಣದ್ ಮಾಡ್ಯಾರ ಸಣ್ಣದಾಕೈತಿ. ಈಗ ಹಿರಿಯರ ಮುಗಿಸೋದ ನೋಡ್ಬೇಕಾಕೈತಿ, ಚಿಗ್ಸೋದ ಯಾವಾಗ ಮಾಡಬಾರ್ದ.
ನೋಡ್ಪ ಸೊಕಾರ, ಇದ ಮುಗಿ ಮಾತಲ್ ನಿನಗ, ಇದ ಬಾಳ ದೂರ ಹೋಗೈತಿ ಇದ. ಇದನ್ನ ನೀ ತಲಿ ಕೆಡ್ಸೋಳ್ ಬಿಡದನ, ನಾನ ಮುಗ್ಸ್ಕೋತನು. ಇದ್ ಬಾಳ ದೂರ ಹೋಗೈತಿ ಬಿಡ್ ನೀನ, ನಾನ್ ನೋಡ್ಕೋತೀನಿ ಏನ್ ಆಗ್ತೈತ್ಲಿ ಅದನ್ನೆಲ್ಲ ನಾನ್ ನೋಡ್ಕೋತನು. ಗಪ್ಪಿರಿ ನೀ, ಒಟ್ಟ ಯಾವ್ದನ್ನು ಮಾತಾಡಕ್ ಹೋಗ್ಬೇಡ, ನಾ ಮುಗಿಸ್ತೇನ್ ಗಪ್ ನೀ.
ನಂಬ್ಕೊಂಡು
ನಾರ್ಮಲ್ ಹರಿದೈತಿ ಮುಂದ ಸಿಜ್ರಿಂಗ್ ಅದಕ್ ಬಂದ್ ಹೇಳ ಬ್ಯಾನಿ ಹೆಂಗ್ ಕೊಡ್ದು ನಿನ್ನ ತಲೆಯಾಗಿನ ಮಾತ್ ಹಾರಿಲ್ಲಿನ ನಮ್ಮ ಸಾಕಾರ್ಗ ಹೆಂಗ್ ಹಿಡ್ತಾನ ಮಾಡ್ದೈತಿ ಹೇಳಿ ಕೊಡಕಿನಿ.
ಇವ ಮಗನ ನಾನ್ ಮುಂದೆ ಡೈಲಾಗ್ ಹೋಗ್ತಿ, ನಾ ಹೋಗಿತ್ತನ್ ಕೇಳಿ. ಸಾಲ್ಯಾಗ ಕಲಿಸ್ತಾರ ಮಾಸ್ತರ್ ಪಾಠ, ಎಮ್ಮಿ ಕಟ್ಟಾಕ್ಬೇಕು ಗೂಟ. ನನ್ ಬಗ್ಗೆ ಮಾತಾಡ್ರ ಮಗನ ನಿನ್ನ ಬಾಯ ಬೂಟ.
ಹೌದು ಹುಲಿಯ.
ಇದ ನಮ್ಮ ಹುಡುಗನ ಇರ್ತಾನೈತೆ, ಇದನ್ನ ನಾನ ಬಗೆಹರಿಸ್ತನು. ನೀವೇನ ಅದನ್ನ ತಲೆ ಕೆಡ್ಸೋಬೇಡ್ರಿ, ಹೋಗ್ ನೀವು, ನಾವ್ ಬಗೆಹರಿಸ್ಕೋತ ಇದನ್ನ. ನಡ್ರಿ ನೀವು.
ಏನ್ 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 ಬಗೆಹರಿಸ್ತು?
ಏನ್ ಬಗೆಹರಿಸ್ತಿಲ್ಲ?
ಎದಕ್ ಎದಕ್ ಬಂದ ದುಡ್ಡು ನೀ? ಮೂರ್ ಊರ ಚೇರ್ಮನ್ಕಿ ಮಾಡ್ತಾನ.
ಮೂರು ಚೇರ್ಮನ್ ಮಾಡಿ ಏನಾತ್ರಿ?
ಹಾ, ಇನ್ ನೀ ನೀಗ ಬಗೆಹರ್ಸಾಕ
ಇದ್ ನಮ್ ಹುಡುಗನ ಇರ್ತಾನೈತ್ರಿ. ಇಲ್ ನೋಡ್ರಿ, ನಾ ಮುಗ್ಸಾವ ನೋಡ್ರಿ, ಇದ್ ನಿರ್ತಾನ, ಇದ್ ನಾ ಮುಗ್ಸಾವನ. ನಮ್ಮನ್ನ ಕರ್ಕೊಂಡ್ ಬಂದಾರ್ರಿ ಇವ್ರ.
ಅದೇನ
ಅಲ್ಲಿಂತ್ರ ನಮ್ ಹುಡುಗದ ನೀವ.
ಎಲ್ಲಿ ತೆಗ್ದ ಗತ್ತ ಮುಗಿಸ್ಬೇಕತ್ತ.
ಏನ್ ನಮ್ ಗೊತ್ತ, ನಮ್ಗ್ ಗೊತ್ತಿಲ್ಲ, ಬರ್ರಿ ನಾವ್ ಮುಗಿಸ್ತಾ ನಡೀತಾರ, ನಡ್ರಿ ನೀವು.
ಅದೇನೇ ಮುಗಿಸ್ಬೇಡ.
ಇವ ಇಲ್ಲೇ ಜಗಳ ಹೋಗ್ಕೊಂಡ್ರೆ ಅವ್ರ ಅಲ್ಲಿ ಕೂಡ್ರ.
ಏನ ಇವ್ರೇನ ಹಿಡ್ತಾನ ಮುಗ್ಸೋಂಗ್ ಕಾಣೋದಿಲ್ಲ.
ಅವರ ಹಿರಿಯರ ಜಗಾಡತ್ತಾರು.
ನಾವ್ ಇವ್ರ ಹಂಗ ಮುಂದ್ ಹೊತ್ತಂಗ್ ಕಾಣ್ತಾರ.
ನಾವು ಹೊಂದಾಣಿಕೆಯಾಗಿ.
ನಾ 3 ದಿವಸ, ನಾ 3 ದಿವಸ, ನೀ 3 ದಿವಸ ನೀರ್ ಹಾಸುನು, ಹೊಂದಾಣಿಕೆಗೆ ಹೋಗುನು. ಸುಳ್ಳ ಇವ್ರ ನಮ್ಮನ ಇವ್ರ ಏನ್ ಮಾಡ್ತಾರು, ನಮ್ಮನ ಇಬ್ಬರನ್ನು ಸಿಗಿಸಿ ತಾವ ತುಪ್ಪ ಅವನಾರ ಇವ್ರ.
ಬಾ ಕಾಕ ಬಾ, ಹೋಗೋಣ ಬರ್ರಿ ಮತ್ತೆ ಯಾಕ್ ಸುಳ್ಳು. ಹಾ ಹ್ಮ್
ಅದಕ್ಕ ಬೇಡ, ನಾವ್ ಒಂದ್ ಹೆಂಗಾರ್ನು ಏಳನೇ ಪಾಲಕ ಅಂತಂಬ್ರು ಒಂದ ಅಂತಾರು.
ಹ್ಮ್.
ಹೆಂಗೇನ ಏನು ಇಲ್ಲ ಆತ್ಲ ಮಂಡ ಆತ್ಲ.
ವಾರ ಮತ್ ಹರ್ಯಾಂದ ಚಾನು ಇಲ್ಲ, ನಷ್ಟಾನು ಇಲ್ಲ. ತಾವ್ ತಾವ್ ಹೊಂದಾಣಿಕೆ ಆದ್ರು ನಮ್ನೆಲ್ಲ ನೀರ್ ಹಿಡಿದು ಕೈ
ಕೆಲಸ ಬಿಟ್ಟು ಬಗ್ಸ್ಬಿಟ್ಟು ನಾವ್ ಬರುದ, ಇವ್ರೇನ್ ಲಪಂಗಳದಾರ್ಲೆ ಹೇಳಪ್ಪ, ಇದೇನ್ ಬರೇ ಇದ ಆತು.
ಏ ಕೈ ಬಂತು ಬಾಯಿಗೆ ಬರ್ದಿಲ್ಲ.
ಬಾಬಾ ಹೋಗುನ್ ಬಾ, ಶಾಣೆ ಅದು ಬಾ. ನಾವು ತಿಳಿಂಗಿಲ್ಲ ಬಿಡುವಂಗಿಲ್ಲ, ಬಂದು ನೇಂದ್ ಇವ್ರ ನಡ್ಸಿ ಮಕ್ಕಳನ್ನ ಏನ್ ಮಾಡ್ದ?
ಇವ್ರ ನ್ಯಾಯಿಗೆ ಒಟ್ಟ ಇನ್ನೊಮ್ಮೆ ಕಾಲ್ ಇಡೋಂಗಿಲ್ಲ.
ಬುದ್ಧಿ ಕಲಿಸ್ರ ಬಾ. ಇವ್ರು ವಾದ್ರ ನೋಡ, ಈಗ ಪಡ್ಪಾಟಿಲ್ ಏನಿಲ್ಲ ನಮ್ ಇಲ್ಲಿ ಕುನಿಸ್ ವಾದ್ರ ಇನ್ನ ಹೋಗ್ಬೇಕ್ ನಮ್ ನಡ್ಕೋತ.
ಕೈ ಕಾಲು ಮುರ್ಕೊ ತೆಗಿ ಹೊಡ್ಕೊ ಅಂದ್ರ ಮತ್ತೆ ಎಲ್ಲ ಹೊಂದಾಣಿಕೆ ಆದ್ರ ಹೆಂಗ ಆದ್ರ. ನಡಿ ಹೋಗು ನಡಿ. ತಪ್ಪ ಆದ್ರ ಕ್ಷಮಿಸ್ರಿ. ವಿಡಿಯೋಕ್ಕೊಂದ ಲೈಕ್ ಕೊಡ್ರಿ,
ಹಂಗ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋನು ಮಾಡ್ರಿ.
ಬಟನ್ ಒತ್ರಿ.
ಈ ವಿಡಿಯೋ ಕೇವಲ ಮನರಂಜನೆಗಾಗಿ. ಈ ವಿಡಿಯೋ ಯಾರಿಗೂ ಅನ್ವಯವಲ್ಲ. ಧನ್ಯವಾದ.